ತಾಳಿಕೋಟೆ ಭಾವೈಕ್ಯತೆಯ ಸಂಗಮ ಶ್ರೀ ಖಾಸ್ಗತೇಶ್ವರ ಜಾತ್ರೆ ಹಾಗೂ ಮೊಹರಂ ಹಬ್ಬವನ್ನು ಶಾಂತಿಯಿಂದ ಆಚರಿಸಲು ನಿರ್ಧಾರ. ಐತಿಹಾಸಿಕ ತಾಳಿಕೋಟೆ ಪಟ್ಟಣದಲ್ಲಿ ಒಂದೇ ಸಮಯದಲ್ಲಿ ಜರುಗಲಿರುವ ಶ್ರೀ ಖಾಸ್ಗತೇಶ್ವರ ಜಾತ್ರೆ ಹಾಗೂ ಮೊಹರಂ ಹಬ್ಬಗಳನ್ನು ಹಿಂದೂ ಮುಸ್ಲಿಂ ಬಾಂಧವರು ಪರಸ್ಪರ ಪ್ರೀತಿ, ವಿಶ್ವಾಸ ಮತ್ತು ಸೌಹಾರ್ದತೆಯಿಂದ ಆಚರಿಸಲು ಸರ್ವ ಸಮಾಜದ ಮುಖಂಡರು ಒಕ್ಕೊರಲಿನಿಂದ ನಿರ್ಧರಿಸಿದ್ದಾರೆ. ಈ ಕುರಿತು ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಬುಧವಾರ ಆಯೋಜಿಸಲಾಗಿದ್ದ ಶಾಂತಿಪಾಲನಾ ಸಭೆಯಲ್ಲಿ ಮುದ್ದೇಬಿಹಾಳ ಸಿಪಿಐ ಮೊಹಮ್ಮದ್ ಫಸಿಯುದ್ದೀನ್ ಅವರು ಮಾತನಾಡಿದರು. ಎರಡೂ ಹಬ್ಬಗಳು ಒಂದೇ ಸಮಯದಲ್ಲಿ ಬಂದಿರುವುದು ನಮ್ಮ ಸೌಹಾರ್ದ ಪರಂಪರೆಯನ್ನು ಸಮಾಜಕ್ಕೆ ಸಾರಲು ದೊರೆತ ಉತ್ತಮ ಅವಕಾಶ. ಎಲ್ಲರೂ ಪರಸ್ಪರ ಸಹಕಾರದಿಂದ ಈ ಉತ್ಸವಗಳನ್ನು ಯಶಸ್ವಿಗೊಳಿಸಬೇಕು ಎಂದು ಅವರು ಕರೆ ನೀಡಿದರು. ಮೊಹರಂ ಹಬ್ಬದ 10ನೇ ದಿನದ ಆಚರಣೆ ಹಾಗೂ ಶ್ರೀ ಖಾಸ್ಗತೇಶ್ವರ ಜಾತ್ರೆಯ ಅಂತಿಮ 3 ದಿನಗಳ ಸಂಭ್ರಮ ಒಂದೇ ದಿನಗಳಲ್ಲಿ ಕೂಡಿ ಬಂದಿರುವ ಹಿನ್ನೆಲೆಯಲ್ಲಿ ಯಾವುದೇ ಗೊಂದಲಗಳಿಗೆ ಅವಕಾಶ ನೀಡದೆ ಎರಡೂ ಸಮುದಾಯದವರು ಸಾಮರಸ್ಯದಿಂದ ಆಚರಣೆಗಳಲ್ಲಿ ಭಾಗವಹಿಸಲು ಸಭೆಯಲ್ಲಿ ಒಮ್ಮತ ಮೂಡಿತು. ನಾವು ಪರಸ್ಪರ ಗೌರವದಿಂದ ನಡೆದುಕೊಂಡು ಯಾವುದೇ ಅಹಿತಕರ ಘಟನೆಗೆ ಅವಕಾಶ ನೀಡುವುದಿಲ್ಲ ಎಂದು ಸಭೆಯಲ್ಲಿದ್ದ ಸರ್ವ ಸಮಾಜದ ಗಣ್ಯರು ಭರವಸೆ ನೀಡಿದರು. ಸಭೆಯಲ್ಲಿ ಶ್ರೀ ಖಾಸ್ಗತೇಶ್ವರ ಮಠದ ಆಡಳಿತ ಅಧಿಕಾರಿಗಳಾದ ಶ್ರೀ ಮುರುಗೇಶ್ ವಿರಕ್ತಮಠ, ಮುಖಂಡರಾದ ಸಿಕಂದರ್ ಸಾಬ್ ವಠಾರ, ಇಮಾಮ ಸಾಬ್ ಕಾಳಗಿ, ದಲಿತ ಮುಖಂಡ ಜೈ ಭೀಮ್ ಮುತ್ತಗಿಯವರು ಮಾತನಾಡಿ ಶಾಂತಿ ಪಾಲನೆಗೆ ತಮ್ಮ ಸಂಪೂರ್ಣ ಸಹಕಾರ ನೀಡುವುದಾಗಿ ತಿಳಿಸಿದರು. ಪಿಎಸ್ಐ ರಾಮನಗೌಡ ಪ್ರಾಸ್ತಾವಿಕವಾಗಿ ಮಾತನಾಡಿದರೆ ಆರ್ಎಸ್ ಭಂಗಿ ಸ್ವಾಗತಿಸಿದರು. ಸಭೆಯಲ್ಲಿ ಪಟ್ಟಣದ ಪ್ರಮುಖರಾದ ಸಿದ್ದನಗೌಡ ಪಾಟೀಲ್ ನಾವದಗಿ, ಕಾಶಿನಾಥ ಮುರಾಳ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಕೆ ಚೋರಗಸ್ತಿ, ಆಸಿಫ್ ಕೆಂಬಾವಿ, ಶಫೀಕ್ ಇನಾಮ್ದಾರ್ ಸೇರಿದಂತೆ ಜಾತ್ರಾ ಹಾಗೂ ಮೊಹರಂ ಸಮಿತಿಯ ಸದಸ್ಯರು ಹಾಜರಿದ್ದರು. ಒಟ್ಟಿನಲ್ಲಿ ತಾಳಿಕೋಟೆ ಪಟ್ಟಣವು ಈ ಎರಡೂ ಮಹೋತ್ಸವಗಳನ್ನು ಅದ್ಭುತವಾಗಿ, ಸುಂದರವಾಗಿ ಮತ್ತು ಸಂಪೂರ್ಣ ಶಾಂತಿ ಸೌಹಾರ್ದತೆಯಿಂದ ಆಚರಿಸಿ ರಾಜ್ಯಕ್ಕೆ ಮಾದರಿಯಾಗಲು ತಾಳಿಕೋಟೆಯ ಎಲ್ಲ ಸಮಾಜದ ಬಾಂಧವರು ನಾವು ಸಿದ್ಧರಾಗಿದ್ದೇವೆ ಎಂದು ತಿಳಿಸಿದರು. ವರದಿ SCN TV news, Talikoti.
ಭಕ್ತಿಯಿಂದ ಅದಾರ. ನೀವು ಬಿಟ್ಟು ನಾವಿಲ್ಲ, ನಾವು ಬಿಟ್ಟು ನೀವಿಲ್ಲ. ಅನ್ಯೋನ್ಯವಾಗಿ ಹೋಗಿವಿ, ಅನ್ಯೋನ್ಯವಾಗಿನೇ ಸಾಗೋಣ. ಇವು ಎಲ್ಲ ಕೂಡ ಒಂದು ವರ್ಷದಾಗ 2 ವರ್ಷದಾಗ ಬರ್ತಾವ ಹೋತಾವು. ಅದಕ್ಕೂ ಇದು ನಾ ಮಾಡ್ಬೇಕು ನೀವು ಮಾಡ್ಬೇಕು ಅನ್ನೋದಲ್ಲ, ಎಲ್ಲರೂ ಕೂಡ ಮಾಡ್ಬೇಕಾದಂತ ಕರ್ತವ್ಯ ಅದ. ಎಲ್ಲರೂ ಕೂಡ ಮಾಡೋಣ, ಎಲ್ಲರೂ ಸಹಕಾರದಿಂದ ಮಾಡೋಣ, ಶ್ರದ್ಧೆಯಿಂದ ಮಾಡ್ರಿ, ಭಕ್ತಿಯಿಂದ ಮಾಡ್ರಿ ಅಂತೇಳಿ ನಾನು ಎರಡು
ಕತ್ರಿ ಬಜಾರು ಅಥವಾ ಕಂಪ್ಲೀಟ್?
ಕತ್ರಿ ಬಜಾರ್.
ಕತ್ರಿ ಬಜಾರ್. ಏನಾಗ್ತದೆ, ಪ್ರತಿ ಸಾರಿ ಈಗ 4 ಗಂಟೆಗೆ ಎಬ್ಸೋದು ಒಂದು 3 ಗಂಟೆಗೆ ಎಬ್ಸಿದ್ರೆ ಆಯ್ತು. ನಮ್ಮ ಕೈಯಲ್ಲಿದೆ.
ಈಗ ಮೊಹರಂದಾಗ್ಲಿ ಜಾತ್ರೆದಾಗ್ಲಿ ಹಳ್ಳಿಯಿಂದ ಬರೋರಿಗೆ ಒಬ್ಬೊಬ್ರಿಗೆ ಫೋನ್ ಮಾಡಿ ಆಗ್ಲಿ ಲೆಟರ್ ಹಾಕಾಗಿ ಹೇಳಕ್ಕಾಗಲ್ಲ. ಮೊಹರಂ ಆಚರಣೆವರೆಗೂ ಜಾತ್ರೆ ಆಚರಣೆ ಮಾಡೋರು. ಹಾಗಾಗಿ ಸಮಯ ಸ್ವಲ್ಪ ಅತಿ 10 ಗಂಟೆ, 10:30 ಇದ್ದದ್ದು 10 ಗಂಟೆ ಅಂತ ಒಂದು ಸಮಯ ಅಷ್ಟೊಂದು ಸೂಕ್ತ ಅಲ್ಲ ಅದು. 8 ಗಂಟೆ ಆದ್ರೆ ಸ್ವಲ್ಪ ನಮ್ಮವರು ಸುಮಾರು 24 hours into 24 hours ಅಲ್ಲಿ ಡ್ಯೂಟಿ ಮಾಡ್ತಿರ್ತಾರೆ. ಮತ್ತೆ ಹೋಗಿ ಫ್ರೆಶ್ ಆಗಿ ಬದಲಾವಣೆ ಮಾಡ್ಕೊಂಡ್ ಬರ್ಬೇಕಾಗ್ತದೆ. ನೀವು 8 ಗಂಟೆ 8:30 ಒಳಗೆ ಮುಗಿಸಿದ್ರೆ ನಮಗೂ ಒಂದು ತಾಸು ರಿಲ್ಯಾಕ್ಸ್ ಮಾಡ್ಲಿಕ್ಕೇನೋ ಅಥವಾ ಹೋಗಿ ಊಟ ಮಾಡ್ಕೊಂಡ್ ಬಂದು ಮತ್ತೆ ಬೆಳಿಗ್ಗೆ ಇರ್ತದೆ. ಬೆಳಿಗ್ಗೆ ಮತ್ತೆ ನೆಕ್ಸ್ಟ್ ಸಾಯಂಕಾಲವರೆಗೆ ಆಗುತ್ತೆ ಅದು. ಹಾಗಾಗಿ ಆ ಒಂದು ದೃಷ್ಟಿಯಿಂದ ನೀವು ಮೊಹರಂದು 8, 8:30 ಒಳಗಡೆ ಮುಗಿಸಿ, ನಾವು ಅದೇ ರೀತಿನೇ ಪ್ರೊಸೀಡಿಂಗ್ಸ್ ಅಲ್ಲಿ ಮಾಡ್ತೀವಿ. ನಿಮ್ಮ ಸೈನು ತಗೊಂಡಿರ್ತೀವಿ. ಈಗ ಇವರೇ ಜವಾಬ್ದಾರಿ, ಅವರೇ ಜವಾಬ್ದಾರಿ, ಎಲ್ಲರ ಮೇಲೆ ಇದೆ ಜವಾಬ್ದಾರಿ.